ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇದೇ ಬರುವ ಜನವರಿ ಇಪ್ಪತ್ತರಂದು ನೀವೆಲ್ಲ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆನ ಬರ್ತಾಯಿದ್ರಿ. ಹಾಗಾಗಿ ನಿಮ್ಮ ಪ್ರವೇಶ ಪರೀಕ್ಷೆಗೆ ಅನುಕೂಲವಾಗಲಿ ಅಂತ ನಾವು ಆಯ್ದ ಪ್ರಮುಖ ನವೋದಯದ ಮಾದರಿ ಅಂಕಗಣಿತದ ಲೆಕ್ಕಗಳನ್ನು ಹಾಗೂ ಅವುಗಳನ್ನು ಬಿಡಿಸುವಂಥ ವಿಧಾನವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ತೇನೆ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ, ಆರು ಸೆಂಟಿಮೀಟರ್ ಪಾದ ನಾಲ್ಕು ಸೆಂಟಿಮೀಟರ್ ಎತ್ತರ ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಆಪ್ಷನ್ ಎ ಹನ್ನೆರಡು ಸೆಂಟಿಮೀಟರ್, ಬಿ ಇಪ್ಪತ್ತ್ಮೂರು ಸೆಂಟಿಮೀಟರ್, ಸಿ ಹದಿನಾಲ್ಕು ಸೆಂಟಿಮೀಟರ್, ಡಿ ಹತ್ತು ಸೆಂಟಿಮೀಟರ್. ಈ ಲೆಕ್ಕವನ್ನು ಬಿಡಿಸುವಂಥ ವಿಧಾನ ನೋಡೋಣ. ಹಾಗೆ ಈ ಥರ ಲೆಕ್ಕಗಳು ಬಂದಾಗ ನಾವು ಯಾವ ಥರ ಬಿಡಿಸಬೇಕು ಅಂದರೆ, ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಅಂತ ಕೇಳಿದ್ದಾರೆ, ಹೌದಾ? ಪ್ರಶ್ನೆಯನ್ನು ಸರಿಯಾಗಿ ಓದ್ಕೋಬೇಕು. ತ್ರಿಭುಜದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಹಾಗಾದರೆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿದ ಸೂತ್ರ ಏನು ನಮ್ಗೆ ಗೊತ್ತಿರಬೇಕು. ಅರ್ಧ ಪಾದ ಗುಣಿಲೆ ಎತ್ತರ, ಪಾದ ಇಂಟು ಎತ್ತರ. ಇಲ್ಲಿ ನೋಡಿ, ಇದ್ರೊಳಗೆ ಇಲ್ಲಿ ಕೊಟ್ಟಂಥ ಪ್ರಶ್ನೆಯೊಳಗೆ ಏನು ಸೂತ್ರಕ್ಕೆ ಇದನ್ನು ಅಪ್ಲೈ ಮಾಡೋಣ. ಈಗ ಅರ್ಧ ಪಾದ ಎಷ್ಟಿದೆ ಇಂಟು ಪಾದ ಎಷ್ಟಿದೆ ಆರು, ಎತ್ತರ ಎಷ್ಟಿದೆ ನಾಲ್ಕು ಸೆಂಟಿಮೀಟರ್. ಇದನ್ನು ಈಗ ಛೇದ ಹೊಡ್ರಿ, ಎರಡು ಒಂದಲೇ ಎರಡು, ಎರಡು ಎರಡು ಮೂರಲೆ ಆರು. ಇಲ್ಲಿ ಎಷ್ಟು ಉಳಿತು ಈಗ? ನಾಲ್ಕು ಮತ್ತು ಮೂರು ಉಳಿತು. ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಸೆಂಟಿಮೀಟರ್ ಆಗ್ತದೆ. ಹಾಗಿದ್ರೆ ಇಲ್ಲಿದೆ ಹನ್ನೆರಡು ಸೆಂಟಿಮೀಟರ್ ಎಲ್ಲಿದೆ? ಆಪ್ಷನ್ ಎದೊಳಗೆ ಇದೆ. ಇಲ್ಲಿ ಆಪ್ಷನ್ ಎದೊಳಗೆ ಇದೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಇದು ಗೊತ್ತಾಯ್ತು ಅನ್ಕೋತೀನಿ. ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಇಲ್ಲಿ ಸೂತ್ರ ಹಾಕೋಬೇಕು, ಅರ್ಧ ಪ ಅರ್ಧ ಪಾದ ಇಂಟು ಎತ್ತರ. ಇದು ತ್ರಿಭುಜದ ಸು ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ. ಅದಕ್ಕೆ ಈಗ ಪಾದ ಎಷ್ಟಿದೆ? ಆರು ಸೆಂಟಿಮೀಟರ್ ಆರು ಹಾಕ್ಕೊಂಡೆ. ಇದು ನೋಡಿ, ಪಾದ ಇಲ್ಲಿ ಆರು ಅಂತ ಹಾಕ್ಕೊಂಡೆ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಎತ್ತರ ಎಷ್ಟು? ನಾಲ್ಕು ಹಾಕ್ಕೊಂಡೆ. ಎರಡು ಒಂದಲೇ ಎರಡು. ಒಂದು ನಿಮಿಷ, ಹೇಗೆ ಇನ್ನೊಂದು ಸಲ ಬೇಕಾದ್ರೆ ತೋರಿಸ್ತೀನಿ ನೋಡಿ, ಜಸ್ಟ್ ಒಂದು ನಿಮಿಷ. ಹ್ಞೂ ಇದು ನೋಡಿ, ಏನು ಅರ್ಧ ಪಾದ ಇಂಟು ಎತ್ತರ. ಇಲ್ಲಿ ಇದು ಸೂತ್ರಕ್ಕೆ ಅಪ್ಲೈ ಮಾಡಿದಾಗ ಏನಾಗ್ತದೆ ನೋಡಿ. ಸೊ ಈಗ ಸೂತ್ರಕ್ಕೆ ಇದನ್ನು ಅಪ್ಲೈ ಮಾಡ್ತೀನಿ, ಏನಾಗ್ತದೆ ಒಂದು ನಿಮಿಷ. ಎಸ್ ನೋಡಿ, ಅರ್ಧ ಇಂಟು ಆರು ಗುಣಿಲೆ ನಾಲ್ಕು. ಆರು ಯಾಕೆ ಬಂತು ಅಂದರೆ ಪ್ರಶ್ನೆಯಲ್ಲಿ ಪಾದ ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಹೌದಾ? ಇದರೊಳಗೇನು ಎತ್ತರ ಎಷ್ಟು? ನಾಲ್ಕು ಸೆಂಟಿಮೀಟರ್. ಇದನ್ನು ಗುಣಾಕಾರ ಮಾಡಬೇಕು. ಛೇದ ಹೊಡ್ರಿ, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ನಾಲ್ಕು ಮೂರಲೇ ಇದನ್ನೆರಡು ಗುಣಿಸ್ರಿ, ನಾಲ್ಕು ಮೂರಲೇ ಹನ್ನೆರಡು, ಹೌದಾ? ಹನ್ನೆರಡು ಸೆಂಟಿಮೀಟರ್ ಸರಿಯಾದ ಉತ್ತರ. ಓಕೆ ನೋಡಿ, ಹನ್ನೆರಡು ಸೆಂಟಿಮೀಟರ್ ಎಲ್ಲಿದೆ ನೋಡಿ. ಎಸ್, ಓಕೆ, ಆಪ್ಷನ್ ಎದೊಳಗೆ ಇದೆ, ಹೌದಾ? ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ ಎರಡು ನೋಡಿ. ಒಂದು ಚೌಕಾಕಾರದ ಮೈದಾನದ ಉದ್ದವು ಇಪ್ಪತ್ತೈದು ಮೀಟರ್, ಹಾಗಾದರೆ ಅದರ ಸುತ್ತಳತೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ನೂರ ಐವತ್ತು ಮೀಟರ್, ಬಿ ಹತ್ತು ಮೀಟರ್, ಸಿ ನೂರು ಮೀಟರ್, ಡಿ ಐದುನೂರು ಮೀಟರ್. ಅದರ ಪ್ರಶ್ನೆ ಏನಿದೆ ನೋಡಿ, ಒಂದು ಚೌಕಾಕಾರದ ಮೈದಾನದ ಉದ್ದವು ಇಪ್ಪತ್ತೈದು ಮೀಟರ್ ಅಂತ, ಅಂದರೆ ಇಪ್ಪತ್ತೈದು ಇದೆ. ಒಂದು ಚೌಕನ ಬಿಡಿಸ್ಕೊಳ್ಳೋಣ ನೋಡಿ. ಒಂದು ಇದೊಂದು ಚೌಕ ಇದೆ ಅಂತ ತಿಳ್ಕೊಳ್ಳಿ. ಇದರ ಒಂದು ಬಾಹುವಿನ ಉದ್ದ ಎಷ್ಟಂತ ಕೊಟ್ಟಿದ್ದಾರೆ? ಇಪ್ಪತ್ತೈದು. ಇಲ್ಲಿ ಇಪ್ಪತ್ತೈದು ಇದ್ದರೆ ಇಲ್ಲಿ ಇಪ್ಪತ್ತೈದು ಆಗ್ತದೆ, ಇಲ್ಲೂ ಇಪ್ಪತ್ತೈದು, ಇಲ್ಲೂ ಇಪ್ಪತ್ತೈದು. ಯಾಕಂದರೆ ಒಂದು ಚೌಕದ ಎಲ್ಲ ಬಾಹುಗಳು ಸಮವಾಗಿರ್ತವೆ. ಇಪ್ಪತ್ತೈದು ನಾಲ್ಕಲೆ ಎಷ್ಟು? ಒಂದುನೂರು. ಹಾಗಾಗಿ ಯಾವುದಾಗ್ತದೆ? ಆಪ್ಷನ್ ಸಿ ಸರಿಯಾದ ಉತ್ತರ, ಒಂದುನೂರು ಮೀಟರ್ ಸರಿಯಾದ ಉತ್ತರ. ಇದು ಗೊತ್ತಾಯ್ತು ಅನ್ಕೋತೀನಿ. ನೆಕ್ಸ್ಟ್ ನೋಡೋಣ. ಈಗ ಕ್ವಶನ್ ನಂಬರ್ ಮೂರು ನೋಡಿ. ಮುನ್ನೂರ ಅರವತ್ತು ಗ್ರಾಮ್ ಮೂರು ಕೆ ಜಿ ಎಷ್ಟರ ಶೇಕಡವಾಗಿದೆ ಅಂತ ಕೇಳಿದ್ದಾರೆ. ಇದು ನೋಡಿ, ಈಗ ಇಲ್ಲಿ ಇಲ್ಲಿ ಗ್ರಾಮ್ ಮತ್ತು ಕೆ ಜಿಯನ್ನು ಎರಡು ಎಂಬ ಎರಡು ಮಾನಗಳಿದ್ದಾವೆ. ಅದನ್ನು ಒಂದೇ ಮಾನಕ್ಕೆ ಕ ಪರಿವರ್ತನೆ ಮಾಡ್ಕೋಬೇಕು. ಹೇಗೆ ಮಾಡ್ಕೋಬೇಕು ಅಂದರೆ ನಿಮ್ಗೆ ಗೊತ್ತಿದೆ, ಒಂದು ಕೆ ಜಿ ಅಂದರೆ ಒಂದು ಸಾವಿರ ಗ್ರಾಮ್ಗಳು, ಹೌದಾ? ಮೂರು ಕೆ ಜಿ ಅಂದರೆ ಮೂರು ಸಾವಿರ ಗ್ರಾಮ್. ಈಗ ಮೂರು ಸಾವಿರ ಗ್ರಾಮ್ ಮೂರು ಸಾವಿರ ಗ್ರಾಮ್ ಮೇಲ್ಗಡೆ ಎಷ್ಟು ಬರ್ಕೋಬೇಕು? ಮುನ್ನೂರ ಅರವತ್ತು. ಅಂದರೆ ಮೂರು ಸಾವಿರ ಗ್ರಾಮ್ ಮುನ್ನೂರ ಅರವತ್ತು ಗ್ರಾಮ್ಗೆ ಎಷ್ಟು ಶೇಕಡ ಆಗ್ತದೆ ಅಂತ ಕೇಳಿದ್ದಾರೆ, ಹೌದಾ? ಇಂಟು ಶೇಕಡ ಅಂದ್ರೆ ನೂರು, ಇಂಟು ನೂರು ಅಂತ ಹಾಕ್ಕೋಬೇಕು. ನೂರು ಯಾಕೆ ಬಂತು? ಶೇಕಡಕ್ಕೆ ಮಾಡಬೇಕು, ಹೌದಾ? ಇದನ್ನು ನೋಡಿ ಈಗ ಎಷ್ಟಲೇ ಈ ಎರಡು ಸೊನ್ನೆಗೆ ನೋಡಿ, ಜಸ್ಟ್ ನೋಡಿ ಇಲ್ಲಿ. ಓಕೆ, ಇಲ್ಲಿ ನೋಡಿ, ಈ ಎರಡು ಸೊನ್ನೆಗೆ ಏನಾಯಿತು? ಈ ಎರಡು ಸೊನ್ನೆ ಹೋಯಿತು. ನೆಕ್ಸ್ಟ್ ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು. ಎಷ್ಟು ಬಂತು ಆವಾಗ? ಹನ್ನೆರಡು ಬಂತು, ಹೌದಾ? ಎಷ್ಟು ಬಂತು? ಹನ್ನೆರಡು ಬಂತು. ಇದು ಗೊತ್ತಾಯಿತು ಅಂತಂದರೆ ಮೂರು ಸಾವಿರ ಗ್ರಾಮಿಗೆ ಮುನ್ನೂ ಮೂರು ಸಾವಿರ ಗ್ರಾಮ್ ಮುನ್ನೂರ ಅರವತ್ತು ಗ್ರಾಮಿಗೆ ಎಷ್ಟು ಶೇಕಡ ಅಂತ ಕೇಳಿದಾಗ ಈ ಥರ ಮಾಡಬೇಕು. ಈಗ ಹಾಗಾಗಿ ಇದರೊಳಗೆ ಹನ್ನೆರಡು ಉತ್ತರ ಬಂತು. ಹಾಗಿದ್ರೆ ಹನ್ನೆರಡು ಎಲ್ಲಿದೆ ನೋಡೋಣ. ಹನ್ನೆರಡು ಶೇಕಡ ಎಲ್ಲಿದೆ? ಆಪ್ಷನ್ ಡಿದೊಳಗೆ ಇದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೆರಡು ಶೇಕಡ.
ಇದು ಗೊತ್ತಾಯ್ತು ಅನ್ಕೋತೀನಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ ಫೋರ್ ನೋಡಿ. ಒಂದು ನೀರಿನ ತೊಟ್ಟಿಯ ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಹನ್ನೊಂದು ಮೀಟರ್, ಹತ್ತು ಮೀಟರ್ ಮತ್ತು ಒಂಬತ್ತು ಮೀಟರ್ ಆಗಿರುತ್ತವೆ. ಆ ತೊಟ್ಟಿಯನ್ನು ಆರು ಮೀಟರ್ ಎತ್ತರದಷ್ಟು ನೀರಿನಿಂದ ತುಂಬಿಸಲಾಗಿದೆ. ನೀರಿನ ತೊಟ್ಟಿಯ ಖಾಲಿ ಭಾಗ ಎಷ್ಟು? ಆಪ್ಷನ್ ಎ ನಾಲ್ಕನೇ ಎರಡು, ಬಿ ಮೂರನೆಯ ಒಂದು, ಸಿ ಆರನೇ ಎರಡು, ಡಿ ನಾಲ್ಕನೆಯ ಒಂದು. ಇದನ್ನು ಯಾವ ಥರ ಮಾಡಬೇಕು ಅಂತ ನೋಡೋಣ. ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ? ಉದ್ದ, ಅಗಲ ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ. ಪ್ರಶ್ನೆಯಲ್ಲಿ ಅವರೇ ಕೊಟ್ಟಿದ್ದಾರೆ. ಹಾಗಾಗಿ ಈ ಥರ ಲೆಕ್ಕ ಇದ್ದಾಗ ನಾವು ಏನು ಮಾಡಬೇಕು ಅಂದರೆ ಇದನ್ನು ನೋಡಿ ಯಾವ ಥರ ಮಾಡಬೇಕು ಅಂತ ನೋಡಿ. ಇದನ್ನು ನೋಡಿರಿ, ಎಲ್ ಎಲ್ ಗುಣಿಲೆ L into B into H ಅಂದರೆ ಎಲ್ ಅಂದರೆ ಉದ್ದ, ಬಿ ಅಂದರೆ ಅಗಲ, ಎಚ್ ಅಂದರೆ ಎತ್ತರ, ಹೌದಾ? ಈಗ ಎಲ್ ಎಷ್ಟಿದೆ? ಎಲ್ ಎಷ್ಟಿದೆ ನೋಡಿ, ಎಲ್ ಹನ್ನೊಂದಿದೆ, ಹೌದಾ? ಎಲ್ ಹನ್ನೊಂದಿದೆ. ಹನ್ನೊಂದು ಇಂಟು ಹತ್ತು, ಬಿ ಎಷ್ಟಿದೆ? ಹತ್ತು, ಹೈಟ್ ಎಷ್ಟಿದೆ? ಮೂರು. ಮೂರು ಯಾಕಂತ ಹಾಕೋಬೇಕು ನಾವು? ಮೂರು ಯಾಕೆಂದರೆ ತೊಟ್ಟಿಯಲ್ಲಿ ತುಂಬಲು ಇನ್ನೂ ಮೂರು ಇನ್ನೂ ಮೂರು ಮೀಟರ್ ಬೇಕು, ಹೌದಾ? ಹಾಗಾಗಿ ಮೂರು ಅಂತ ಹಾಕೋಬೇಕು. ಯಾಕಂದರೆ ಟೋಟಲಾಗಿ ಕೊಟ್ಟಿದ್ದೆಷ್ಟು? ಒಂಬತ್ತು ಕೊಟ್ಟಿದ್ದಾರೆ. ಪ್ರಶ್ನೆನ ನೋಡಿ ಬೇಕಿದ್ರೆ ಇಲ್ಲಿ ನೋಡಿ, ಪ್ರಶ್ನೆ ನೋಡಿ, ಇಲ್ಲಿ ಏನಂತ ಕೊಟ್ಟಿದ್ದಾರೆ ಜಸ್ಟ್ ನೋಡಿ. ಇಲ್ಲಿ ಇಲ್ಲಿ ಆ ತೊಟ್ಟಿಯನ್ನು ಆರು ಮೀಟರ್ ಎಲ್ಲ ಒಂಬತ್ತು ಮೀಟರ್ ಆಗಿರ್ತದೆ. ಇವು ತೊಟ್ಟಿಯ ಉದ್ದ ಮತ್ತು ಅಗಲ ಚೇಂಜ್ ಆಗೋದಿಲ್ಲ, ಹೌದಾ? ಹಾಗಾಗಿ ಇಲ್ಲಿ ಎಷ್ಟು ಒಂಬತ್ತು ಮೀಟರ್ ಇದೆ ಅಂತ ಇಲ್ಲಿ ಆರು ಮೀಟರ್ದಷ್ಟು ತುಂಬಿಸಲಾಗಿದೆ. ಹಾಗಿದ್ರೆ ಒಂಬತ್ತರಲ್ಲಿ ಆರು ತೆಗೆದ್ರೆ ಎಷ್ಟು? ಮೂರು. ಇನ್ನು ತುಂಬಲಿಕ್ಕೆ ಎಷ್ಟು ಬೇಕು? ಮೂರು ಬೇಕು, ಹೌದಾ? ಹಾಗಾಗಿ ಇದನ್ನು ಯಾವ ಥರ ಹಚ್ಕೋಬೇಕು ಇದು ನೋಡಿ. ಇದನ್ನು ಇಲ್ಲಿ ನೋಡಿ, ಇದು ಹನ್ನೊಂದು ಇಂಟು ಹತ್ತು ಇಂಟು ಮೂರು ಡಿವೈಡೆಡ್ ಬೈ ಟೋಟಲ್ I total ಎಷ್ಟು? ಹನ್ನೊಂದು ಇಂಟು ಹತ್ತು ಇಂಟು ಒಂಬತ್ತು. ಈ ಒಂಬತ್ತು ಅಂದರೆ ಒಂಬತ್ತರಲ್ಲಿ ಇನ್ನಿಷ್ಟು ತುಂಬಬೇಕಾಗಿದೆ, ಒಂಬತ್ತರಲ್ಲಿ ಇನ್ನು ಮೂರು ತುಂಬಬೇಕಾಗಿದೆ. ಟೋಟಲ್ ಎಷ್ಟಿದೆ ಅಂತೆ? ಒಂಬತ್ತಿದೆ ಅಂತೆ. ಇನ್ನು ತುಂಬಬೇ ತುಂಬಬೇಕಾಗಿದೆ ಎಷ್ಟು? ಮೂರು, ಹೌದಾ? ಇದನ್ನೀಗ ಕಡ್ತ ಹೊಡಿಬೇಕು. ನೆಕ್ಸ್ಟ್ ನೋಡಿ, ಈಗ ಹನ್ನೊಂದಕ್ಕೆ ಈ ಹನ್ನೊಂದು ಹೋಯಿತು, ಹತ್ತಕ್ಕೆ ಈ ಹತ್ತು ಹೋಯಿತು, ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಎಷ್ಟು ಬಂತು? ಮೂರನೆಯ ಒಂದು ಬಂತು. ಹಾಗಿದ್ರೆ ಮೂರನೆಯ ಒಂದು ಎಲ್ಲಿದೆ? ಆಪ್ಷನ್ ಬಿದೊಳಗೆ ಇದೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ.
ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ಏನಾಗುತ್ತೆ? ಆಪ್ಷನ್ ಬಿ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ ಫೈವ್ ನೋಡಿ. ಆರು ಪ್ಲಸ್ ಆರು ಪಾಯಿಂಟ್ ಆರು ಪ್ಲಸ್ ಆರು ಪಾಯಿಂಟ್ ಜೀರೋ ಸಿಕ್ಸ್ ಪ್ಲಸ್ ಆರು ಪಾಯಿಂಟ್ ಜೀರೋ ಜೀರೋ ಆರು ಪ್ಲಸ್ ಅರವತ್ತಾರು ಪಾಯಿಂಟ್ ಆರು ಜೀರೋ ಆರು ಮೊತ್ತವನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲೊಂದು ಒಂದು ಮೊತ್ತದ ಮೇಲೆ ಒಂದು ಕ್ವಶನನ್ನು ಕೇಳಿದ್ದಾರೆ, ಮೊತ್ತವನ್ನು ಕಂಡುಹಿಡಿಬೇಕು. ಜಸ್ಟ್ ನೋಡಿ, ಇದನ್ನು ಕೂಡಿಸ್ಬಿಟ್ರೆ ಆಯ್ತು. ಯಾವ ಥರ ಹಚ್ಕೋಬೇಕಿದ್ನ ನೋಡಿ. ಆಪ್ಷನ್ ಎ ಎಂಬತ್ತೈದು ಪಾಯಿಂಟ್ ಎರಡುನೂರ ಎಪ್ಪತ್ತೆರಡು, ಬಿ ಎಂಬತ್ತೈದು ಪಾಯಿಂಟ್ ಏಳ್ನೂರ ಇಪ್ಪತ್ತೆರಡು, ಸಿ ಐವತ್ತೆಂಟು ಪಾಯಿಂಟ್ ಎರಡು ನೂರ ಎಪ್ಪತ್ತೆರಡು, ಡಿ ಎಂಬತ್ತೈದು ಪಾಯಿಂಟ್ ಎರಡು ನೂರ ಏಳು ಅಂತ ಇದೆ. ಇದನ್ನು ಇದನ್ನು ಹಚ್ಕೊಳ್ಳೋಣ ಈಗ. ನೆಕ್ಸ್ಟ್ ನೋಡಿ, ಇದನ್ನು ಯಾವ ಥರ ಹಚ್ಕೋಬೇಕು ಅಂದರೆ ಫಸ್ಟ್ ಎಷ್ಟಿದೆ? ಆರು ಪಾಯಿಂಟ್ ಆರು, ಆರು ಪಾಯಿಂಟ್ ಆರು, ನೆಕ್ಸ್ಟ್ ಆರು ಪಾಯಿಂಟ್ ಜೀರೋ ಆರು, ನೆಕ್ಸ್ಟ್ ಆರು ಪಾಯಿಂಟ್ ಜೀರೋ ಜೀರೋ ಆರು, ನೆಕ್ಸ್ಟ್ ಎಷ್ಟಿದೆ? ಅರವತ್ತಾರು ಪಾಯಿಂಟ್ ಆರು ಜೀರೋ ಆರು, ಹೌದಾ? ಆರು ಜೀರೋ ಆರಿದೆ. ಇದನ್ನು ಕೂಡಿಸ್ಬೇಕು. ಇದನ್ನೆಲ್ಲ ಕೂಡಿಸಿದಾಗ ಎಷ್ಟಾಗ್ತದೆ? ಉತ್ತರ ಎಷ್ಟು ಬರ್ತದೆ ನೋಡಿ ನಮಗೆ. ಇದನ್ನೆಲ್ಲ ಕೂಡಿಸಿದಾಗ ನಮಗೆ ಇಲ್ಲಿಷ್ಟು ಆರು ಆರು ಹನ್ನೆರಡು, ಎರಡು ಕೈಯಲ್ಲೇ ಒಂದು, ಆರು ಒಂದು ಏಳು. ನೆಕ್ಸ್ಟ್ ನೋಡಿ ಏಳು, ಇಲ್ಲಿ ಏಳು ಆರು ಹನ್ನೆರಡು, ಆರು ಆರು ಹನ್ನೆರಡು, ಎರಡು ಕೈಯಲ್ಲೇ ಒಂದು, ಆರು ನಾಲ್ಕಲಿ ಇಪ್ಪತ್ತ್ನಾಲ್ಕು, ಇಪ್ಪ ಐದು ಕೈಯಲ್ಲೇ ಎರಡು, ಆರು ಏಳು ಎಂಟು. ಅಂದರೆ ಎಷ್ಟು ಬಂತು ಇಲ್ಲಿ ನೋಡಿ. ಇನ್ನೊಮ್ಮೆ ಬೇಕಾದ್ರೆ ಕ್ಲಿಯರಾಗಿ ಹಚ್ಚುತ್ತೀನಿ, ಜಸ್ಟ್ ನೋಡ್ಕೊಳ್ಳಿ. ಫಸ್ಟ್ ಎಷ್ಟಿದೆ? ಆರು ಪಾಯಿಂಟ್ ಆರು, ಆರು ಪಾಯಿಂಟ್ ಜೀರೋ ಆರು, ಆರು ಪಾಯಿಂಟ್ ಜೀರೋ ಜೀರೋ ಆರು, ನೆಕ್ಸ್ಟ್ ಅರವತ್ತ ಆರು ಪಾಯಿಂಟ್ ಆರು ಜೀರೋ ಆರು ಅಂತ ಇದೆ. ಈಗ ನೋಡಿ, ಸಂಖ್ಯೆಯನ್ನು ಹಚ್ಕೊಂಡೆ. ನೆಕ್ಸ್ಟ್ ನೋಡಿ, ಈಗ ಇಲ್ಲಿ ಆರು ಆರು ಹನ್ನೆರಡು, ಎರಡು ಕೈಯಲ್ಲೇ ಒಂದು, ನೆಕ್ಸ್ಟ್ ನೋಡಿ, ಆರು ಒಂದು ಏಳು ಸಂಖ್ಯೆಯನ್ನು ಸರಿಯಾಗಿ ಸಂಖ್ಯೆಗಳಿಗೆ ಸಂಖ್ಯೆ ಹಚ್ಕೋಬೇಕು. ಆರರ ಹನ್ನೆರಡು, ಎರಡು ಕೈಯಲ್ಲೇ ಒಂದು, ಆರಲ್ಲೇ ಆರು, ಆರಳೆ ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು, ಐದು ಕೈಯಲ್ಲಿ ಎರಡು, ಆರು ಏಳು ಎಂಟು. ಎಷ್ಟು ಬಂತು? ಎಂಬತ್ತೈದು ಪಾಯಿಂಟ್ ಎರಡು ನೂರ ಎಪ್ಪತ್ತೆರಡು ಬಂತು, ಹೌದಾ? ಎಂಬತ್ತೈದು ಪಾಯಿಂಟ್ ಎರಡು ನೂರ ಎಪ್ಪತ್ತೆರಡು. ಓಕೆ, ನೋಡೋಣ ಎಲ್ಲಿದೆ ನೋಡೋಣ ಉತ್ತರ. ಎಂಬತ್ತೈದು ಪಾಯಿಂಟ್ ಎರಡು ನೂರ ಎಪ್ಪತ್ತೆರಡು ಆಪ್ಷನ್ ಎದೊಳಗೆ ಇದೆ. ಎಂಬತ್ತೈದು ಪಾಯಿಂಟ್ ಎರಡು ನೂರ ಎಪ್ಪತ್ತ ಎರಡು ಆಪ್ಷನ್ ಎದೊಳಗೆ ಇದೆ. ಸೊ ಐದನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ಮಕ್ಕಳೇ, ಈ ಐದು ಲೆಕ್ಕಗಳು ತಮಗೆ ಅರ್ಥ ಆಯಿತು ಅನ್ಕೋತೀನಿ. ಏನಾದ್ರು ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.